ನಮಸ್ಕಾರ ವೀಕ್ಷಕರೇ, SPORTS HISTORY Kannada ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. RCB ಸ್ನೇಹಿತರೆ, 2024ರ IPLನಲ್ಲಿ RCB ಎಂತಹ ರೀತಿಯ ಪ್ರದರ್ಶನವನ್ನು ನೀಡಿದೆ ಅಂತ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅಭಿಮಾನಿಗಳು RCBಯ ಮ್ಯಾನೇಜ್ಮೆಂಟ್ ಮೇಲೆ ಮುಗಿಲೆದ್ದಿದ್ದಾರೆ ಹಾಗೂ ಅತಿ ಹೆಚ್ಚು ಆಕ್ರೋಶಗೊಂಡಿದ್ದಾರೆ ಅಂದರೆ ತಪ್ಪೇನಿಲ್ಲ. ಈ ರೀತಿಯ ವರ್ಸ್ಟ್ ಮ್ಯಾನೇಜ್ಮೆಂಟನ್ನು ನಾನು ಯಾವ ತಂಡದಲ್ಲಿಯೂ ಕೂಡ ಕಂಡಿಲ್ಲ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಇವರ ಕೋಪವನ್ನು ಹೊರಹಾಕ್ತಿದ್ದಾರೆ ಅಂತಾನೆ ಹೇಳ್ಬೋದು. ಮುಂಬರುವಂತಹ ಟೂರ್ನಿಯಲ್ಲಾದರೂ RCBಯ ಮ್ಯಾನೇಜ್ಮೆಂಟ್ನಲ್ಲಿ ಬದಲಾವಣೆ ತಂದು RCB cup ಗೆಲ್ಲಲಿ ಎಂದು ಆರಾಧಿಸುತ್ತಿದ್ದಾರೆ. ಆದರೆ ಈ 2024ರ IPLನ ಪ್ಲೇ ಆಫ್ನಿಂದ RCB ಹೊರಬಿದ್ದಿದೆ ಅಂತಾನೆ ಹೇಳ್ಬೋದು. ಈ ಒಂದು ಹೊರ ಬೀಳಲು ಕಾರಣ UMPAIRE ಗಳ ಮೇಲೆ ಮಾಡಿದಂತಹ ಮೋಸದಾಟ, UMPAIRE ಗಳ ಮೇಲೆ ಅಭಿಮಾನಿಗಳು ಆಕ್ರೋಶಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಮುಂಬೈ ಇಂಡಿಯನ್ಸ್ನ ವಿರುದ್ಧ ನಡೆದಂತಹ ಪಂದ್ಯದಲ್ಲಿ ಟಾಸ್ ಟೈಮ್ನಲ್ಲಿ ಆದಂತಹ RCBಗೆ ಮೋಸ, ಅದೇ ರೀತಿ RCB versus KKR ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅವರ ಡಿಸ್ಮಿಸಲ್ ಆದಂತಹ ನೋಬಾಲ್ನ ಮೋಸ, ನಂತರ ಅದೇ ಮ್ಯಾಚ್ನಲ್ಲಿ ನರೈನ್ ಅವರ ನೋಬಾಲ್ನ ಮೋಸ, ಅದೇ ರೀತಿ 4-6 ಹೋಗಿದ್ದಂತಹ ಬಾಲನ್ನು 4 ನೀಡಿದ್ದಂತಹ ಮೋಸ. ಈ ಒಂದು ಮೋಸದ ಆಟಕ್ಕೆ RCB ಬಲಿಯಾಗಿ ಪ್ಲೇ ಆಫ್ನಿಂದ ಹೊರಬಿದ್ದಿದೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರಲಿ, RCB 8 ಪಂದ್ಯಗಳನ್ನು ಆಡಿ ಒಂದು ಪಂದ್ಯಗಳಲ್ಲಿ ಮಾತ್ರ ಗೆಲುವನ್ನು ಸಾಧಿಸಿಕೊಂಡಿತ್ತು. ಉಳಿದ 7 ಪಂದ್ಯಗಳಲ್ಲಿ ಸತತ ಸೋಲನ್ನ ಕಾಣುವ ಮೂಲಕ ಅಭಿಮಾನಿಗಳಿಗೆ ನಿರಾಸೆಯನ್ನ ಮೂಡಿಸಿತ್ತು. ಆದರೆ IPL 2024ರ ಪ್ಲೇ ಆಫ್ನಿಂದ ಹೊರಬಿದ್ದಿರುವ ಕಾರಣ RCB ಅಭಿಮಾನಿಗಳು ಕುಪಿತಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನೇನೇ ಆದರೂ ಮುಂದಿನ ಸ್ಥಳ ಬರುವಂತಹ ಮೆಗಾ ಆಕ್ಷನ್ನಲ್ಲಿ ಉತ್ತಮವಾದ ತಂಡವನ್ನು ಕಟ್ಟಿ ಮುಂಬರುವಂತಹ IPLನಲ್ಲಿ ಕಪ್ಪನ್ನ ಗೆಲ್ಲಲಿ ಎಂದು ಅಭಿಮಾನಿಗಳು ಆಶಿಸುತ್ತಿದ್ದಾರೆ. ಒಂದು ಕಡೆ ವಿರಾಟ್ ಕೊಹ್ಲಿ ಅವರವರ ಅಗ್ರೆಷನ್ಗೆ IPLನ ಫ್ಯಾನ್ಸ್ ಕೂಡ ಖುಷಿಯಾಗಿದ್ದಾರೆ. UMPAIREಗಳು ಅನೇಕ ರೀತಿಯಲ್ಲಿ ಮೋಸವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಒಂದು UMPAIREನವರ ಮೋಸಕ್ಕೆ ತಕ್ಕ ಶಾಸ್ತ್ರಿ ಆಗಬೇಕು ಅಂತ ಅಭಿಮಾನಿಗಳು ಟ್ವೀಟ್ ಅನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ RCB ಮುಂಬರುವಂತಹ IPLನಲ್ಲಿ ಯಾವ ರೀತಿಯ ಪ್ಲೇಯರ್ಸ್ಗಳನ್ನ ಆಯ್ಕೆ ಮಾಡಬೇಕು, ಅದೇ ರೀತಿ ಮ್ಯಾನೇಜ್ಮೆಂಟ್ ಅಲ್ಲಿ ಯಾವ ರೀತಿಯ ಬದಲಾವಣೆಯನ್ನ ತರಬೇಕು ಅಂತ ತಪ್ಪದೇ ಕಮೆಂಟ್ ಮಾಡಿ. ಅದೇ ರೀತಿ ವಿರಾಟ್ ಕೊಹ್ಲಿ ಕಲ್ಕತ್ತಾ ವಿರುದ್ಧದ ಪಂದ್ಯದಲ್ಲಿ ಔಟ್ ಆದ ರೀತಿಯಲ್ಲಿ ಆ ಒಂದು ಬಾಲ್ ನೋ ಬಾಲ್ ಅಥವಾ ಸರಿಯಾದ ಬಾಲ್ ಆಗಿತ್ತಾ ಅಂತ ತಪ್ಪದೇ ಕಮೆಂಟ್ ಮಾಡಿ. ಅದೇ ರೀತಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಫಾಲೋ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮತ್ತು ಫಾಲೋವನ್ನ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಮಾಹಿತಿಯೊಂದಿಗೆ ಸಿಗ್ತೇನೆ. ಧನ್ಯವಾದಗಳು.